ನಮಸ್ಕಾರ, welcome to Crazy Family YouTube channel. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ ತಿಮ್ಮಕ್ಕನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬರೋಣ. ಅವ್ರು ಎಲ್ಲಿ ಹುಟ್ಟಿದ್ರು, ಅವ್ರ ಗಂಡ ಯಾರು, ಅವರ ಸಾಧನೆ ಏನು ಹಾಗೂ ಅವರ ಕೊನೆಯ ಸಂದೇಶ ಏನು ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ತಿಮ್ಮಕ್ಕ ಹುಟ್ಟಿದ್ದು ತುಮಕೂರು ಜಿಲ್ಲೆಯ ಗುಬ್ಬೆ ತಾಲೂಕಿನಲ್ಲಿ 1911ರ ಜೂನ್ 30ರಂದು ಜನಿಸಿದರು. ಇವರು ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅನ್ನೋರ ಜೊತೆ ಮದುವೆ ಆಗ್ತಾರೆ. ಆದರೆ ಆ ಭಗವಂತ ಸಂತಾನ ಭಾಗ್ಯ ಕರುಣಿಸಿರಲಿಲ್ಲ. ಈ ನೋವನ್ನು ಮರೆಯಲೆಂದೇ ತಮ್ಮೂರಿನ ರಸ್ತೆ ಬದಿಯಲ್ಲಿ ಗಂಡ ಹೆಂಡತಿ ಸೇರಿಕೊಂಡು ಸಸಿಗಳನ್ನು ನೆಡೋದಕ್ಕೆ ಶುರು ಮಾಡ್ತಾರೆ. ಇವುಗಳನ್ನೇ ಮಕ್ಕಳಂತೆ ಭಾವಿಸಿ ಲಾಲನೆ ಪಾಲನೆ ಮಾಡ್ತಾರೆ. ಬೇಸಿಗೆಯಲ್ಲಂತೂ ಕಿಲೋಮೀಟರ್ಗಟ್ಟಲೆ ನೀರನ್ನು ಹೊತ್ತು ಮರಗಳಿಗೆ ಹಾಕ್ತಿದ್ರು. ಗಂಡನ ಸಾವಿನ ನಂತರ ಒಬ್ಬಂಟಿಯಾದ ತಿಮ್ಮಕ್ಕ ಸಸಿಗಳನ್ನು ನೆಡೋದನ್ನೇ ತಮ್ಮ ಕಾಯಕ ಮಾಡ್ಕೊಂಡು ಬಿಡ್ತಾರೆ. ತಿಮ್ಮಕ್ಕನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಸಾಲುಮರದ ತಿಮ್ಮಕ್ಕ ಹಸಿರನ್ನೇ ಉಸಿರಾಗಿಸಿಕೊಂಡ ವನದಾತೆ, ಸಾವಿರಾರು ಮರಗಳ ಪಾಲಿನ ಮಹಾಮಾತೆ, ಮರಗಳನ್ನು ಮಕ್ಕಳಂತೆ ಸಾಕಿದ ಕಲಿಯುಗದ ವೃಕ್ಷಮಾತೆ. ಮಕ್ಕಳಿಲ್ಲದ ಈ ತಾಯಿಗೆ ಮರಗಳೇ ಮಕ್ಕಳಾಗಿದ್ದವು. ರಸ್ತೆಯುದ್ದಕ್ಕೂ ನೂರಾರು ಮರಗಳನ್ನು ನೆಟ್ಟು ಅವುಗಳ ಲಾಲನೆ ಪಾಲನೆ ಮಾಡಿದರು. ಅಂದು ತಿಮ್ಮಕ್ಕ ಹಚ್ಚಿದ ಮರಗಳು ಇಂದು ಬೃಹತ್ ಮರಗಳಾಗಿ ಲಕ್ಷಾಂತರ ಜನರ ಜೀವನಾಡಿಯಾಗಿವೆ. ತಿಮ್ಮಕ್ಕ ಮಾಡಿದ್ದು ಅದ್ವಿತೀಯ ಸಾಧನೆ. ಹೀಗಾಗಿಯೇ ಹತ್ತಾರು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಇವರನ್ನು ಅರಸಿ ಬಂದಿದ್ದು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಜೊತೆಗೆ 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೂಡ ತಿಮ್ಮಕ್ಕ ಅವ್ರಿಗೆ ನೀಡಲಾಗಿತ್ತು. ಹೀಗೆ ಮರಗಳ ಪೋಷಣೆಯ ಮೂಲಕವೇ ಇಡೀ ದೇಶದಾದ್ಯಂತ ಹೆಸರಾಗಿದ್ದ ತಿಮ್ಮಕ್ಕ ಎಲ್ಲರನ್ನು ಬಿಟ್ಟು ಹೊರಟಿದ್ದಾರೆ. ಆದರೆ ಹೋಗುವ ಮುನ್ನ ಕೊನೆಯ ಭಾವನಾತ್ಮಕ ಸಂದೇಶವನ್ನು ಬರೆದಿಟ್ಟು ಹೋಗಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ. ಪ್ರೀತಿಯ ನನ್ನ ನಾಡಿನ ಜನತೆಗೆ ನಿಮ್ಮ ಪ್ರೀತಿಯ ಅಜ್ಜಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಮಾಡುವ ನಮಸ್ಕಾರಗಳು. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಇರುವಷ್ಟು ದಿನ ಯಾರಿಗೂ ತೊಂದರೆ ಹಿಂಸೆ ಆಗದಂತೆ ಪ್ರೀತಿಯಿಂದ ಬದುಕಿ. ಬಡವ, ಶ್ರೀಮಂತ, ಭಿಕ್ಷುಕ, ಅಸಹಾಯಕ ಎನ್ನದೆ ಎಲ್ಲರೂ ಒಂದೇ ತರಹ ಬದುಕಿ. ಜೊತೆಗೆ ಗೋಕಟ್ಟೆಗಳನ್ನು ಕಟ್ಟಿಸಿ, ಕೆರೆ ಕಟ್ಟಿಸಿ, ಮೂಕ ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿಸಿ, ಹಣ್ಣು ಬಿಡುವ ಮರಗಳನ್ನು ಬೆಳೆಸಿ, ಹಕ್ಕಿ ಪಕ್ಷಿಗಳಿಗೆ ಆಧಾರವಾಗಿ. ಮನುಷ್ಯರೆಲ್ಲ ಒಂದೇ. ಹಸಿದವರಿಗೆ ಅನ್ನ ಕೊಡಿ. ನಾನು ಮಾಡಿದ ಗಿಡ ನೆಡುವ ಕಾರ್ಯವನ್ನು ನಿರಂತರವಾಗಿ ಮುಂದುವರೆಸಿ ಅಂತ ಭಾವನಾತ್ಮಕ ಸಂದೇಶ ಬರೆದಿಟ್ಟು ಹೋಗಿದ್ದಾರೆ. ಸಾಲುಮರದ ತಿಮ್ಮಕ್ಕನವರು 114 ವರ್ಷಗಳ ಕಾಲ ಸಾರ್ಥಕವಾದ ಬದುಕನ್ನು ಬದುಕಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಳ್ಳೋಣ. ಧನ್ಯವಾದಗಳು.